ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ತುಲಸಿಯ ಕಥಾ ಪ್ರಸಂಗದಲ್ಲಿ ವೃಷಭಧ್ವಜ ರಾಜನ ಚರಿತ್ರೆಯ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಕೇಳಿದರು, ಪ್ರಭು, ಸಾಧ್ವಿ ತುಲಸಿಯು ಭಗವಾನ್ ಶ್ರೀಹರಿಯ ಪತ್ನಿ ಹೇಗಾದಳು? ಈಕೆಯ ಜನ್ಮ ಎಲ್ಲಿ ಆಯಿತು ಮತ್ತು ಹಿಂದಿನ ಜನ್ಮದಲ್ಲಿ ಇವಳು ಯಾರಾಗಿದ್ದಳು? ಈ ಸಾಧ್ವಿ ದೇವಿಯು ಯಾರ ಕುಲವನ್ನು ಪವಿತ್ರಗೊಳಿಸಿದ್ದಳು? ಇವಳ ತಂದೆ ತಾಯಿಯರು ಯಾರು? ಯಾವ ತಪಸ್ಸಿನ ಪ್ರಭಾವದಿಂದ ಪ್ರಕೃತಿಯ ಅಧಿಷ್ಠಾನ ಭಗವಾನ್ ಶ್ರೀಹರಿಯು ಈಕೆಗೆ ಪತಿಯಾಗಿ ಹೇಗೆ ದೊರಕಿದನು? ಏಕೆಂದರೆ ಈ ಪರಮ ಪ್ರಭುವು ಪೂರ್ಣ ನಿಸ್ಪೃಹನಾಗಿರುವನು. ಇನ್ನೊಂದು ಪ್ರಶ್ನೆ, ಇಂತಹ ಸುಯೋಗ್ಯ ದೇವಿಗೆ ಏಕೆ ವೃಕ್ಷವಾಗಬೇಕಾಯಿತು? ಹಾಗೂ ಈ ಪರಮ ತಪಸ್ವಿನಿ ದೇವಿಯು ಅಸುರನ ವಶದಲ್ಲಿ ಹೇಗೆ ಸಿಕ್ಕಿಹಾಕಿಕೊಂಡಳು? ಸಮಸ್ತ ಸಂದೇಹಗಳನ್ನು ದೂರಗೊಳಿಸುವ ಪ್ರಭುವೇ, ನೀನು ನನ್ನ ಈ ಸಂಶಯವನ್ನು ಇಲ್ಲವಾಗಿಸುವ ಕೃಪೆ ಮಾಡು. ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ದಕ್ಷ ಸಾವರ್ಣಿ ಎಂಬ ಒಬ್ಬ ಪ್ರಸಿದ್ಧ ಮನುವು ಆಗಿ ಹೋದನು. ಭಗವಾನ್ ವಿಷ್ಣುವಿನ ಅಂಶದಿಂದ ಪ್ರಕಟನಾದ ಈ ಮನುವು ಪರಮ ಪವಿತ್ರನು, ಯಶಸ್ವಿಯು, ವಿಷದ ಕೀರ್ತಿಯಿಂದ ಸಂಪನ್ನನು, ಶ್ರೀಹರಿಯಲ್ಲಿ ದೃಢವಾದ ಶ್ರದ್ಧೆಯುಳ್ಳವನೂ ಆಗಿದ್ದನು. ಇವನ ಪುತ್ರನ ಹೆಸರು ಬ್ರಹ್ಮಸಾವರ್ಣಿ. ಅವನ ಅಂತಃಕರಣವು ಸ್ವಚ್ಛವಾಗಿತ್ತು. ಅವನ ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಯಿದ್ದು ಭಗವಾನ್ ಶ್ರೀಹರಿಯಲ್ಲಿ ಶ್ರದ್ಧೆಯುಳ್ಳವನಾಗಿದ್ದನು. ಬ್ರಹ್ಮಸಾವರ್ಣಿಯ ಮಗ ಧರ್ಮಸಾವರ್ಣಿ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಅವನ ಇಂದ್ರಿಯಗಳು ಸದಾ ವಶದಲ್ಲಿದ್ದು ಮನಸ್ಸು ಶ್ರೀಹರಿಯ ಉಪಾಸನೆಯಲ್ಲಿ ತೊಡಗಿತ್ತು. ಧರ್ಮಸಾವರ್ಣಿಯಿಂದ ಇಂದ್ರಿಯ ನಿಗ್ರಹಿ ಮತ್ತು ಪರಮ ಭಕ್ತ ರುದ್ರಸಾವರ್ಣಿ ಪ್ರಕಟನಾದನು. ಈ ರುದ್ರಸಾವರ್ಣಿಯ ಪುತ್ರ ದೇವಸಾವರ್ಣಿಯಾದನು. ಇವನು ಪರಮ ವೈಷ್ಣವನಾಗಿದ್ದನು. ದೇವಸಾವರ್ಣಿಯ ಪುತ್ರನು ಇಂದ್ರಸಾವರ್ಣಿ. ಮತ್ತೆ ಭಗವಾನ್ ವಿಷ್ಣುವಿನ ಅನನ್ಯ ಉಪಾಸಕ ಇಂದ್ರಸಾವರ್ಣಿಯಿಂದ ವೃಷಧ್ವಜನ ಜನ್ಮವಾಯಿತು. ಭಗವಾನ್ ಶಂಕರನಲ್ಲಿ ಈ ವೃಷಧ್ವಜನಿಗೆ ಅಸೀಮ ಶ್ರದ್ಧೆಯಿತ್ತು. ಭಗ ಸ್ವಯಂ ಭಗವಾನ್ ಶಂಕರನು ಇವನಲ್ಲಿ ಬಹಳ ಕಾಲ ಉಳಿದುಕೊಂಡಿದ್ದನು. ಇವನ ಕುರಿತು ಭಗವಾನ್ ಶಂಕರನಿಗೆ ಪುತ್ರನಿಗಿಂತಲೂ ಹೆಚ್ಚು ಸ್ನೇಹವಿತ್ತು. ರಾಜ ವೃಷಧ್ವಜನಿಗೆ ಭಗವಾನ್ ನಾರಾಯಣ, ಲಕ್ಷ್ಮಿ, ಸರಸ್ವತಿ ಇವರಲ್ಲಿ ಶ್ರದ್ಧೆ ಇರಲಿಲ್ಲ. ಅವನು ಸಮಸ್ತ ದೇವತೆಗಳ ಪೂಜೆಯನ್ನು ತ್ಯಜಿಸಿದ್ದನು. ಅಭಿಮಾನದಲ್ಲಿ ಮುಳುಗಿ ಅವನು ಭಾದ್ರಪದ ಮಾಸದಲ್ಲಿ ಮಹಾಲಕ್ಷ್ಮಿಯ ಪೂಜೆಯಲ್ಲಿ ವಿಘ್ನವನ್ನೊಡ್ಡುತ್ತಾ ಇದ್ದನು.
ಮಾಘ ಶುಕ್ಲ ಪಂಚಮಿಯಂದು ಸಮಸ್ತ ದೇವತೆಗಳು ಸರಸ್ವತಿಯನ್ನು ವಿಸ್ತಾರವಾಗಿ ಪೂಜಿಸುತ್ತಿದ್ದರು. ಆದರೆ ಈ ಅರಸನು ಅದರಲ್ಲಿ ಸೇರುತ್ತಿರಲಿಲ್ಲ. ಯಜ್ಞ ಮತ್ತು ವಿಷ್ಣು ಪೂಜೆಯನ್ನು ನಿಂದಿಸುವುದೇ ಅವನ ಸ್ವಭಾವ ಆಗಿ ಹೋಗಿತ್ತು. ಅವನು ಕೇವಲ ಶಿವನಲ್ಲೇ ಶ್ರದ್ಧೆಯನ್ನಿರಿಸುತ್ತಿದ್ದನು. ಇಂತಹ ಸ್ವಭಾವವುಳ್ಳ ವೃಷಭಧ್ವಜ ರಾಜನನ್ನು ನೋಡಿ ಸೂರ್ಯನು, ರಾಜನೇ, ನಿನ್ನ ಸಂಪತ್ತು ನಾಶವಾಗಿ ಹೋಗಲಿ ಎಂದು ಶಪಿಸಿದನು. ಭಕ್ತನ ಮೇಲೆ ಎರಗಿದ ಸಂಕಟವನ್ನು ನೋಡಿ ಆಶುತೋಷ ಭೋಲೇನಾಥ ಭಗವಾನ್ ಶಂಕರನು ಕೈಯಲ್ಲಿ ತ್ರಿಶೂಲವನ್ನೆತ್ತಿಕೊಂಡು ಸೂರ್ಯನ ಮೇಲೆ ಎರಗಿದನು. ಆಗ ಸೂರ್ಯನು ತಂದೆಯಾದ ಕಶ್ಯಪರೊಂದಿಗೆ ಬ್ರಹ್ಮದೇವರಿಗೆ ಶರಣು ಹೋದನು. ಶಂಕರನು ತ್ರಿಶೂಲವನ್ನೆತ್ತಿಕೊಂಡು ಬ್ರಹ್ಮಲೋಕಕ್ಕೆ ಹೋದನು. ಬ್ರಹ್ಮದೇವರಿಗೂ ಶಂಕರನ ಭಯವಿತ್ತು. ಆದ್ದರಿಂದ ಅವರು ಸೂರ್ಯನನ್ನು ಮುಂದಿರಿಸಿಕೊಂಡು ವೈಕುಂಠಕ್ಕೆ ತೆರಳಿದರು. ಆಗ ಬ್ರಹ್ಮ, ಕಶ್ಯಪ, ಸೂರ್ಯ ಮೂವರು ಭಯಭೀತರಾಗಿದ್ದರು. ಆ ಮೂವರು ಮಹಾನುಭಾವರು ಸರ್ವೇಶ ಭಗವಾನ್ ನಾರಾಯಣನಲ್ಲಿ ಶರಣಾದರು. ಮೂವರು ತಲೆಬಾಗಿ ಭಗವಾನ್ ಶ್ರೀಹರಿಗೆ ವಂದಿಸಿ ಪದೇ ಪದೇ ಪ್ರಾರ್ಥಿಸುತ್ತಾ ಅವನಲ್ಲಿ ತಮ್ಮ ಭಯದ ಕಾರಣವನ್ನು ಆದ್ಯಂತವಾಗಿ ತಿಳಿಸಿದರು. ಆಗ ಭಗವಾನ್ ನಾರಾಯಣನು ಕೃಪಾಪೂರ್ವಕ ಅವರೆಲ್ಲರಿಗೆ ಅಭಯವನ್ನಿತ್ತು ಹೇಳಿದನು, ಭಯಗೊಂಡ ದೇವತೆಗಳಿರ, ಹೆದರಬೇಡಿರಿ. ನಾನಿರುವಾಗ ನಿಮಗೆ ಯಾವುದೇ ಭಯವಿಲ್ಲ. ವಿಪತ್ತಿನ ಸಂದರ್ಭದಲ್ಲಿ ಹೆದರಿದ ವ್ಯಕ್ತಿಯು ಎಲ್ಲೇ ನನ್ನನ್ನು ಸ್ಮರಿಸಿದರೆ ನಾನು ಅಲ್ಲಿಗೆ ಹೋಗಿ ಕೂಡಲೇ ಅವನನ್ನು ರಕ್ಷಿಸುತ್ತೇನೆ. ದೇವತೆಗಳಿರ, ನಾನು ಅಖಿಲ ಜಗತ್ತಿನ ಕರ್ತ ಭರ್ತ ಆಗಿರುವೆನು. ನಾನೇ ಬ್ರಹ್ಮರೂಪದಿಂದ ಸದಾ ಜಗತ್ತನ್ನು ಸೃಷ್ಟಿ ಮಾಡುತ್ತೇನೆ. ಶಂಕರ ರೂಪದಿಂದ ಸಂಹಾರ ಮಾಡುತ್ತೇನೆ. ನಾನೇ ಶಿವನಾಗಿರುವೆನು. ನೀವು ನನ್ನ ರೂಪರೇ ಆಗಿರುವಿರಿ. ಈ ಶಂಕರನು ನನ್ನಿಂದ ಭಿನ್ನನಾಗಿಲ್ಲ. ನಾನೇ ನಾನಾ ರೂಪಗಳನ್ನು ಧರಿಸಿ ಸೃಷ್ಟಿ ಮತ್ತು ಪಾಲನೆಯ ವ್ಯವಸ್ಥೆ ಮಾಡುತ್ತಾ ಇರುವೆನು. ದೇವತೆಗಳಿರ, ನಿಮಗೆ ಮಂಗಳವಾಗಲಿ. ಹೋಗಿ, ಈಗ ನಿಮಗೆ ಭಯವಿರಲಾರದು. ಇಂದಿನಿಂದ ಶಂಕರನ ಭಯವು ನಿಮ್ಮ ಬಳಿಗೆ ಬರಲಾರದು. ಆ ಸರ್ವೇಶ ಭಗವಾನ್ ಶಂಕರನು ಸತ್ಪುರುಷರ ಸ್ವಾಮಿಯಾಗಿರುವನು. ಅವನನ್ನು ಭಕ್ತಾತ್ಮ ಮತ್ತು ಭಕ್ತವತ್ಸಲ ಎಂದು ಹೇಳಲಾಗುತ್ತದೆ. ಅವನು ಸದಾ ಭಕ್ತರ ಅಧೀನನಾಗಿರುತ್ತಾನೆ. ಬ್ರಹ್ಮನೇ, ಸುದರ್ಶನ ಚಕ್ರವು ಮತ್ತು ಭಗವಾನ್ ಶಂಕರನು ನನಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರಿಯರಾಗಿದ್ದಾರೆ. ಬ್ರಹ್ಮಾಂಡದಲ್ಲಿ ಇದಕ್ಕಿಂತ ಹೆಚ್ಚಿನ ಬೇರೆ ಯಾವುದೇ ತೇಜಸ್ಸು ಇಲ್ಲ. ಈ ಶಂಕರನು ಬಯಸಿದರೆ ಲೀಲಾಜಾಲವಾಗಿ ಕೋಟಿ ಕೋಟಿ ಸೂರ್ಯರನ್ನು ಪ್ರಕಟಿಸಬಲ್ಲನು. ಕೋಟಿ ಬ್ರಹ್ಮರನ್ನು ನಿರ್ಮಾಣ ಮಾಡುವ ಪೂರ್ಣ ಸಾಮರ್ಥ್ಯ ಇವನಲ್ಲಿದೆ.
ಈ ತ್ರಿಶೂಲಧಾರಿ ಭಗವಾನ್ ಶಂಕರನಿಗೆ ಯಾವುದೇ ಕಾರ್ಯವೂ ಅಸಾಧ್ಯವಿಲ್ಲ. ಹೀಗಿದ್ದರೂ ಬಾಹ್ಯ ಜ್ಞಾನವನ್ನು ಇರಿಸದೆ ಇವನು ಹಗಲು ರಾತ್ರಿ ನನ್ನ ಧ್ಯಾನದಲ್ಲೇ ತೊಡಗಿರುತ್ತಾನೆ. ಐದು ಮುಖಗಳಿಂದಲೂ ನನ್ನ ಮಂತ್ರಗಳನ್ನು ಜಪಿಸುವುದು ಹಾಗೂ ಭಕ್ತಿಯಿಂದ ನನ್ನ ಗುಣಗಳನ್ನು ಹಾಡುತ್ತಾ ಇರುವುದು ಇವನ ಸ್ವಭಾವವೇ ಆಗಿ ಹೋಗಿದೆ. ನಾನು ಕೂಡ ಹಗಲು ರಾತ್ರಿ ಇವನ ಕಲ್ಯಾಣದ ಚಿಂತೆಯಲ್ಲೇ ತೊಡಗಿರುತ್ತೇನೆ. ಏಕೆಂದರೆ ಯಾರು ನನ್ನನ್ನು ಹೇಗೆ ಉಪಾಸಿಸುತ್ತಾರೋ ನಾನು ಕೂಡ ಅದರಂತೆ ಅವರ ಸೇವೆಯಲ್ಲಿ ತತ್ಪರನಾಗಿರುತ್ತೇನೆ. ಇದು ನನ್ನ ನಿಯಮವಾಗಿದೆ. ಇಷ್ಟರಲ್ಲಿ ಭಗವಾನ್ ಶಂಕರನು ಅಲ್ಲಿಗೆ ಬಂದನು. ಅವನ ಕೈಯಲ್ಲಿ ತ್ರಿಶೂಲವಿತ್ತು. ಅವನು ವೃಷಭಾರೂಢನಾಗಿದ್ದು ಕಣ್ಣುಗಳು ರಕ್ತ ಕಮಲದಂತೆ ಕೆಂಪಗಾಗಿದ್ದವು. ಅಲ್ಲಿಗೆ ಬರುತ್ತಲೇ ಅವನು ವೃಷಭದಿಂದ ಇಳಿದು ಭಕ್ತಿ ವಿನಮ್ರನಾಗಿ ಶಾಂತ ಸ್ವರೂಪಿ ಪರಾತ್ಪರ ಪ್ರಭು ಲಕ್ಷ್ಮೀಕಾಂತ ಭಗವಾನ್ ನಾರಾಯಣನಿಗೆ ಶ್ರದ್ಧೆಯಿಂದ ನಮಸ್ಕಾರ ಮಾಡಿದನು. ಆಗ ಭಗವಾನ್ ಶ್ರೀಹರಿಯು ರತ್ನಮಯ ಸಿಂಹಾಸನದಲ್ಲಿ ವಿರಾಜಿಸುತ್ತಿದ್ದನು. ರತ್ನ ನಿರ್ಮಿತ ಅಲಂಕಾರಗಳಿಂದ ಅವನ ಶ್ರೀ ವಿಗ್ರಹವು ಸುಶೋಭಿತವಾಗಿತ್ತು. ಕಿರೀಟ, ಕುಂಡಲ, ಚಕ್ರ, ವನಮಾಲೆಯಿಂದ ಅವನು ಅನುಪಮವಾಗಿ ಶೋಭಿಸುತ್ತಿದ್ದನು. ನೂತನ ಮೇಘದಂತೆ ಅವನ ಶ್ಯಾಮಲ ಕಾಂತಿಯಿತ್ತು. ಅವನ ಪರಮ ಸುಂದರ ವಿಗ್ರಹವು ನಾಲ್ಕು ಭುಜಗಳಿಂದ ಶೋಭಿತವಾಗಿತ್ತು ಮತ್ತು ಚತುರ್ಭುಜರಾದ ಅನೇಕ ಪಾರ್ಷದರು ಬೆಳ್ಳಗಿನ ಚಾಮರಗಳನ್ನು ಬೀಸುತ್ತಿದ್ದರು. ನಾರದನೆ, ಅವನ ಸರ್ವಾಂಗವು ಚಂದನ ಚರ್ಚಿತವಾಗಿತ್ತು. ಅವನು ಅನೇಕ ಪ್ರಕಾರದ ಆಭೂಷಣ ಮತ್ತು ಪೀತಾಂಬರವನ್ನು ಧರಿಸಿದ್ದನು. ಲಕ್ಷ್ಮಿಯು ನೀಡಿದ ತಾಂಬೂಲವು ಬಾಯಿಯಲ್ಲಿ ಶೋಭಿಸುತ್ತಿತ್ತು. ಇಂತಹ ಪ್ರಭುವನ್ನು ನೋಡಿ ಭಗವಾನ್ ಶಂಕರನು ಅವನ ಚರಣಗಳಲ್ಲಿ ಮಸ್ತಕವನ್ನು ಚಾಚಿದನು. ಬ್ರಹ್ಮನು ಶಂಕರನಿಗೆ ವಂದಿಸಿದ ಮತ್ತು ಅತ್ಯಂತ ಹೆದರಿದ ಸೂರ್ಯನು ಶಂಕರನಿಗೆ ನಮಸ್ಕಾರ ಮಾಡಿದನು. ಕಶ್ಯಪರು ಅತಿಶಯ ಭಕ್ತಿಯಿಂದ ಸ್ತುತಿಸಿ ಪ್ರಣಾಮ ಮಾಡಿದರು. ಅನಂತರ ಭಗವಾನ್ ಶಿವನು ಸರ್ವೇಶ್ವರ ಶ್ರೀಹರಿಯನ್ನು ಸ್ತುತಿಸಿ ಒಂದು ಸುಖಾಸನದಲ್ಲಿ ವಿರಾಜಿಸಿದನು. ವಿಷ್ಣು ಪಾರ್ಷದರು ಚಾಮರಗಳನ್ನು ಬೀಸಿ ಆತನ ಸೇವೆ ಮಾಡಿದರು. ಅವನ ಮಾರ್ಗಾಯಾಸವು ದೂರವಾದಾಗ ಭಗವಾನ್ ಶ್ರೀಹರಿಯು ಅಮೃತದಂತಹ ಅತ್ಯಂತ ಮನೋಹರ ಮಧುರ ವಚನಗಳನ್ನಾಡಿದನು. ಭಗವಾನ್ ವಿಷ್ಣುವು ಹೇಳಿದನು, ಮಹಾದೇವ, ಇಲ್ಲಿಗೆ ಆಗಮಿಸಿದ ಉದ್ದೇಶವೇನು? ನಿನ್ನ ಕ್ರೋಧದ ಕಾರಣವೇನೆಂಬುದನ್ನು ತಿಳಿಸು. ಆಗ ಮಹಾದೇವನು ಹೇಳಿದನು, ಭಗವಂತ, ವೃಷಧ್ವಜ ರಾಜನು ನನ್ನ ಪರಮ ಭಕ್ತನಾಗಿರುವನು. ನಾನು ಅವನನ್ನು ಪ್ರಾಣಗಳಿಗಿಂತಲೂ ಹೆಚ್ಚು ಪ್ರೀತಿಸುತ್ತೇನೆ. ಸೂರ್ಯನು ಅವನಿಗೆ ಶಾಪವನ್ನು ಕೊಟ್ಟನು. ಇದೇ ನನ್ನ ಕ್ರೋಧದ ಕಾರಣವಾಗಿದೆ. ನಾನು ನನ್ನ ಕೃಪಾಪಾತ್ರ ಪುತ್ರನ ಶೋಕದಿಂದ ಪ್ರಭಾವಿತನಾಗಿ ಸೂರ್ಯನನ್ನು ಕೊಲ್ಲಲು ಸಿದ್ಧನಾದಾಗ ಅವನು ಬ್ರಹ್ಮನಿಗೆ ಶರಣಾದನು.
ಈಗ ಅವನು ಬ್ರಹ್ಮ ಸಹಿತ ನಿನಗೆ ಶರಣಾಗತನಾಗಿರುವನು. ಯಾವ ವ್ಯಕ್ತಿಯು ಧ್ಯಾನ ಅಥವಾ ವಚನದಿಂದ ನಿನಗೆ ಶರಣಾಪನ್ನನಾಗುವನು ಅವನ ಮೇಲೆ ವಿಪತ್ತು ಮತ್ತು ಸಂಕಟಗಳು ಯಾವ ಪ್ರಭಾವವೂ ಬೀರಲಾರವು. ಅವನು ಜರ ಮೃತ್ಯುವಿನಿಂದ ಸರ್ವಥಾ ರಹಿತನಾಗುವನು. ಭಗವಂತ, ಶರಣಾಗತಿಯ ಫಲವು ಪ್ರತ್ಯಕ್ಷವಾಗಿಯೇ ಇದೆ. ಹಾಗಿರುವಾಗ ನಾನು ಏನು ಹೇಳಬಲ್ಲೆ? ನಿನ್ನನ್ನು ಸ್ಮರಿಸುತ್ತಲೇ ಮನುಷ್ಯನು ಎಂದೆಂದಿಗೂ ನಿರ್ಭಯ ಹಾಗೂ ಮಂಗಲಮಯನಾಗುವನು. ಆದರೆ ಜಗತ್ಪ್ರಭು, ಈಗ ನನ್ನ ಆ ಭಕ್ತನ ಜೀವನಚರ್ಯೆ ಹೇಗೆ ನಡೆಯುವುದು? ಇದನ್ನು ತಿಳಿಸುವ ಕೃಪೆ ಮಾಡು. ಏಕೆಂದರೆ ಸೂರ್ಯನ ಶಾಪದಿಂದ ಅವನ ಸಂಪತ್ತು ನಾಶವಾಗಿದೆ. ಅವನಲ್ಲಿ ವಿಚಾರ ಮಾಡುವ ಶಕ್ತಿಯು ಸ್ವಲ್ಪವೂ ಉಳಿಯಲಿಲ್ಲ. ಭಗವಾನ್ ವಿಷ್ಣುವು ಹೇಳಿದನು, ಶಂಭೋ, ದೈವ ಪ್ರೇರಣೆಯಿಂದ ಬಹಳ ಕಾಲ ಕಳೆದು ಹೋಯಿತು. ಇಪ್ಪತ್ತೊಂದು ಯುಗಗಳು ಮುಗಿದು ಹೋದವು. ಆದರೂ ವೈಕುಂಠದಲ್ಲಿ ಅರ್ಧ ಗಳಿಗೆಯ ಸಮಯ ಕಳೆದಿದೆ. ಆದ್ದರಿಂದ ಈಗ ನೀನು ನಿನ್ನ ಸ್ಥಾನಕ್ಕೆ ತೆರಳು. ಯಾರಿಂದಲೂ ತಡೆಯಲಾರದ ಅತ್ಯಂತ ಭಯಂಕರ ಕಾಲನು ಈಗ ವೃಷಧ್ವಜನನ್ನು ನನ್ನ ತನ್ನ ತುತ್ತಾಗಿಸಿರುವನು. ಇಷ್ಟೇ ಅಲ್ಲ, ಅವನ ಪುತ್ರ ರಥಧ್ವಜನೂ ಕೂಡ ಈಗ ಜಗತ್ತಿನಲ್ಲಿ ಇಲ್ಲ. ಈಗ ರಥಧ್ವಜನ ಇಬ್ಬರು ಪುತ್ರರಿದ್ದಾರೆ. ಧರ್ಮಧ್ವಜ ಮತ್ತು ಕುಶಧ್ವಜ ಎಂಬುದು ಆ ಮಹಾನುಭಾವರ ಹೆಸರು. ಆ ಪರಮ ವೈಷ್ಣವರು ಸೂರ್ಯನ ಶಾಪದಿಂದ ಶ್ರೀಹೀನರಾಗಿ ಜೀವನ ಕಳೆಯುತ್ತಿರುವರು. ರಾಜ್ಯವು ಅವರ ಕೈಯಲ್ಲಿಲ್ಲ. ಏಕಮಾತ್ರ ಲಕ್ಷ್ಮಿಯ ಉಪಾಸನೆಯೇ ಅವರ ಜೀವನದ ಉದ್ದೇಶವಾಗಿದೆ. ಆದ್ದರಿಂದ ಅವರ ಭಾರ್ಯೆಯರ ಉದರದಿಂದ ಭಗವತಿ ಲಕ್ಷ್ಮಿಯು ತನ್ನ ಒಂದು ಕಲೆಯಿಂದ ಪ್ರಕಟಳಾಗುವಳು. ಆಗ ಆ ಇಬ್ಬರು ಅರಸರು ಲಕ್ಷ್ಮೀ ಸಂಪನ್ನರಾಗುವರು. ಶಂಭೋ, ಈಗ ನಿನ್ನ ಸೇವಕ ವೃಷಧ್ವಜನ ಶರೀರ ಉಳಿಯಲಿಲ್ಲ. ಆದ್ದರಿಂದ ನೀನು ತೆರಳಬಹುದು. ದೇವತೆಗಳಿರ, ಈಗ ನೀವು ತೆರಳಿರಿ. ನಾರದನೇ, ಹೀಗೆ ಹೇಳಿ ಭಗವಾನ್ ಶ್ರೀಹರಿಯು ಲಕ್ಷ್ಮಿಯೊಂದಿಗೆ ಸಭೆಯಿಂದ ಎದ್ದು ಅಂತಃಪುರಕ್ಕೆ ಹೊರಟು ಹೋದನು. ದೇವತೆಗಳು ಬಹಳ ಸಂತೋಷದಿಂದ ತಮ್ಮ ಆಶ್ರಮಕ್ಕೆ ಪಯಣಿಸಿದರು. ಪರಿಪೂರ್ಣ ಶಂಕರನು ತತ್ಕ್ಷಣ ತಪಸ್ಸಿಗಾಗಿ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.